ನಾನ್ ಮೀಟ್ ಮಾಡಿದ್ದು ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವ್ರನ್ನ. ಅವ್ರನ್ನ ಮೀಟ್ ಮಾಡಿದಾಗ ಅವ್ರದೇ ಒಂದು ಡೈಲಾಗ್ ಹೇಳಿದೆ, ಅದೇನು ಅಂತ ಗೊತ್ತಾಗುತ್ತೆ, ವಿಡಿಯೋ ಫುಲ್ ನೋಡಿ.
Girls and all the fans, here comes the Power King, and we call him Gabbar Singh.
ಇಪ್ಪತ್ತೊಂಬತ್ತು ವರ್ಷದ ಹಿಂದೆ ಮೊದಲ ಸಿನಿಮಾ ಅಕ್ಕಡಮ್ಮಾಯ್ ಇಕ್ಕಡಬ್ಬಾಯ್, that same energy, same charming, same ಜೋಶ್. ಈಗ ಹರಿಹರ ವೀರಮಲ್ಲು. ಇವ್ರಿಗಿರೋ ಫ್ಯಾಂಡಮ್, ಆ craze, oh my god, just wow ಅನ್ಸುತ್ತೆ. ಇವರು ಟ್ರೆಂಡ್ ಫಾಲೋ ಮಾಡೋರಲ್ಲ, ಟ್ರೆಂಡ್ ಸೆಟ್ ಮಾಡೋರು. South India super star, mega power star, ಈಗ Deputy Chief Minister of Andhra Pradesh. ಮನಲ್ಲಿ ಎವಡ್ರ ಆಪೇದಿ ಅಂತ ಸಖತ್ತಾಗಿ ಎಂಟ್ರಿ ಕೊಡ್ತಾ ಇರೋದು none other than Honourable D C M Power Star Pawan Kalyan garu. First ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು early morning three thirty A M G T mall ಇಂದ ಟಿ ಟಿ ರೆಡಿತಾ ಅಲ್ಲಿಂದ ಏರ್ಪೋರ್ಟ್ ರೀಚ್ ಆದ್ವಿ. ಅಲ್ಲಿ ಚೆಕ್ ಇನ್ ಎಲ್ಲ ಮುಗಿಸಿ ಜರ್ನಿ ಶುರು ಮಾಡಿ ಒನ್ ಒನ್ ಅಂಡ್ ಹಾಫ್ ಅವರ್ಗೆಲ್ಲ ವಿಜಯವಾಡ ರೀಚ್ ಆದ್ವಿ. ಅಲ್ಲಿಂದ ನಮ್ಮನ್ನು ಡ್ರಾಪ್ ಮಾಡಿದ್ದು ಹೋಟೆಲ್ಗೆ. ಸೊ ಹೋಗಿ ಫ್ರೆಶ್ ಅಪ್ ಆಗಿ ನಾವು ಹೊರಟಿದ್ದು ಪವರ್ ಸ್ಟಾರ್ ಅವ್ರನ್ನ ಮೀಟ್ ಮಾಡೋದಕ್ಕೆ, ಅದು ಮಂಗಳಗಿರಿಯಲ್ಲಿರೋ ಜನಸೇನಾ ಪಾರ್ಟಿ ಆಫೀಸ್ಗೆ. ಪಾರ್ಟಿ ಆಫೀಸ್ ಅಂತೂ ಸಿಕ್ಕಾಪಟ್ಟೆ ದೊಡ್ಡದಾಗಿತ್ತು. ಅಲ್ಲೇ ಅವರ ವಾರಾಹಿ ವೆಹಿಕಲ್ ಕೂಡ ಇತ್ತು. ಬೆಳಗ್ಗೆಯಿಂದನೇ ಅವರ ಇಂಟರ್ವ್ಯೂ ಕೂಡ ಶುರುವಾಗಿತ್ತು. ಮಧ್ಯಾಹ್ನ ಊಟ ಭರ್ಜರಿಯಾಗಿ ಅರೇಂಜ್ ಮಾಡಿದ್ರು. ಊಟ ಮುಗಿಸಿ ತಮಿಳ್, ತೆಲುಗು, ಕನ್ನಡ, ಮಲಯಾಳಂ, ಹಿಂದಿ ಬೇರೆ ಬೇರೆ ಕಡೆಯಿಂದ ಎಲ್ಲರೂ ಅವ್ರನ್ನ ಇಂಟರ್ವ್ಯೂ ಮಾಡೋದಕ್ಕೆ ಬಂದಿದ್ರು. ಸುಮಾರು ಫೋರ್ ಹಂಡ್ರೆಡ್ ಪ್ಲಸ್ ಜನ ಇದ್ರು ಗೊತ್ತಾ. T V, YouTube, social media channels ಎಲ್ಲರನ್ನೂ ಕರೆಸಿದ್ರು. ಬೆಳಗ್ಗೆಯಿಂದ ಅವರು ಮಾತಾಡಿ ಮಾತಾಡಿ ಇಂಟರ್ವ್ಯೂ ಕೊಡ್ತಾನೆ ಇದ್ರು. ಯಪ್ಪ, ಅದೇನು ಎನರ್ಜಿ ಅಂತೀರಾ ಅವ್ರಿಗೆ. ನಾನಂತೂ ಶಾಕ್ ಆಗ್ಬಿಟ್ಟೆ, ಅಂತ ಎನರ್ಜಿ ಅವ್ರದ್ದು. ಫೈನಲಿ ನಮ್ಮ ಟರ್ನ್ ಬಂದಿದ್ದು ರಾತ್ರಿ ಹತ್ತು ಗಂಟೆ ಆಗಿತ್ತು. "What's your name?" ಅಂತ ಕೇಳಿದ್ರ. ಪವಿತ್ರ ಫ್ರಮ್ ಕರ್ನಾಟಕ ಅಂತ ಹೇಳ್ತಿದ್ದಂಗೆ, "ಓ ಗುಡ್" ಅಂತ ಹೇಳಿದ್ರು. ಖುಷಿ ಆಯ್ತು ನನ್ಗುನು. ಮನೇಲಿ ಎವಡ್ರ ಆಪೇದೆ ಅನ್ಕೊಂಡ್ ಬಂದ್ವಿ, ನೋಡಿದ್ರೆ ಎಲ್ಲ ನಮ್ಮನ್ನ ಸ್ಟಾಪ್ ಮಾಡಿದ್ರು ಅನ್ನೋ ಡೈಲಾಗ್ ಹೇಳ್ತಿದ್ದಂಗೆನೆ ಅವರು ಖುಷಿಯಾಗಿ ನಗ್ತಾನೆ ಶೇಕ್ ಹ್ಯಾಂಡ್ ಮಾಡಿದ್ರು. ಆಕ್ಚುಲಿ ನಮ್ಮ ಈ ಟಿವಿ ನೈನ್ಟೀನ್ ಚಾನಲ್ನ ಶ್ರೀನಿವಾಸ್ ಹಾಗೆ ಪವಿತ್ರ ಅಂದ್ರೆ ನಾನು ಶುರು ಮಾಡಿ ಟೂ ಇಯರ್ಸ್ ಆಯಿತು. ಈ ಟೂ ಇಯರ್ಸ್ ಅಲ್ಲಿ ಇದು ಕೂಡ ಒಂದು ದೊಡ್ಡ ಅಚೀವ್ಮೆಂಟ್ ಅಂತ ನನಗನ್ನಿಸ್ತು. ಯಾಕೆ ಗೊತ್ತಾ? ಆಂಧ್ರ ಡಿ ಸಿ ಎಂ ಪವನ್ ಕಲ್ಯಾಣ್ ಗಾರು ನಮ್ಮನ್ನ ಕರೆಸಿದ್ರು ಅನ್ನೋದೇ ದೊಡ್ಡ ಹೆಮ್ಮೆ ನಮಗೆ. ಅಂಡ್ ವೆರಿ ಇಂಪಾರ್ಟೆಂಟ್ ಇಲ್ಲಿ ಹೇಳಲೇಬೇಕಾಗಿರೋದು P R O Anil Yadav. He is very supportive and ಈ ಒಂದು ಗ್ರೇಟ್ ಆಪರ್ಚುನಿಟಿಗೆ ಕಾರಣನೇ ಅನಿಲ್ ಯಾದವ್. So finally D C M Pawan Kalyan ಅವ್ರನ್ನ ಮೀಟ್ ಮಾಡಿ ಬ್ಯಾಂಗ್ಳೂರ್ ವಾಪಸ್ ಆದ್ವಿ. ಓವರ್ ಆಲ್ ಇದಂತೂ ನನಗೆ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಆಗಿತ್ತು.